Eleven ಜಿಎಲ್‌ಡಿ one ವಾಣಿಜ್ಯ ಮಳಿಗೆಗಳ ಸಂಕೀರ್ಣದ ಭೂಮಿಪೂಜೆ ಪಿಕೆಪಿಎಸ್ ಸರ್ವರ ಆರ್ಥಿಕ ಸಬಲತೆಗೆ ಕಾರ್ಯಯೋಜನೆ ರೂಪಿಸಿದೆ: ಮಾವಿನಮರದ.
ಎರಡು ಲಕ್ಷ ಎಲ್ಲ
ಕೋಟೆಕಲ್‌ನ ಪ್ರಾಥಮಿಕ ಸಹಕಾರಿ ಸಂಘವು ವಿವಿಧೋದ್ದೇಶಕ್ಕಾಗಿ ಸಾಲ ವಿತರಿಸಿ ಸರ್ವರ ಆರ್ಥಿಕ ಸಬಲತೆಗೆ ಮಹತ್ವದ ಕಾರ್ಯಯೋಜನೆಯನ್ನು ರೂಪಿಸಿದ್ದು, ಸಂಘ ತನ್ನ ಲಾಭದ ಹಣದಲ್ಲಿ ಅನೇಕ ಉಪಯುಕ್ತ ಹಾಗೂ ಸಂಘದ ಆರ್ಥಿಕ ಬೆಳವಣಿಗೆಯ ದೃಷ್ಟಿಯಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದೆ ಎಂದು ಸಂಘದ
ಸಹಾಯಧನದ ಯೋಜನೆಯಡಿ ಎಲ್ಲರೂ
ಈ ಕಡೆ ನೋಡ್ರಿ ಅಜ್ಜಾರ, ಸಾಕ್ ಅಜ್ಜಾರ, ಈ ಕಡೆ ನೋಡ್ರಿ.
ಅಧ್ಯಕ್ಷ ಮುಖಂಡ ಹನುಮಂತ ಮಾವಿನಮರದ ಹೇಳಿದರು. ಪಟ್ಟಣದ ಸಮೀಪದ ಪ್ರತಿಷ್ಠಿತ ಕೋಟೆಕಲ್‌ನ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಿಂದ ನಬಾರ್ಡ್ ಬ್ಯಾಂಕ್ ಮತ್ತು ಬಿಡಿಸಿಸಿ ಬ್ಯಾಂಕ್‌ನ ಪಿಎಸಿಎಸ್ ಎಂಎಸ್‌ಸಿ ಯೋಜನೆಯಡಿ ತೊಂಬತ್ತೇಳು ಪಾಯಿಂಟ್ ಒಂದು ಏಳು ಲಕ್ಷ ರೂಪಾಯಿ ಸಾಲ ಮತ್ತು ಸಹಾಯಧನದಲ್ಲಿ ನಿರ್ಮಿಸುತ್ತಿರುವ ವಾಣಿಜ್ಯ ಮಳಿಗೆಗಳ ಸಂಕೀರ್ಣದ ಭೂಮಿ ಪೂಜೆಯನ್ನು ನೆರವೇರಿಸಿ ಅವರು ಮಾತನಾಡಿದರು.
ಬ್ಯಾಂಕಿನ ಸಾಲ ಹಾಗೂ ಸಹಾಯಧನದ ಯೋಜನೆಯಡಿ
ಇದೇ ವೇಳೆ ಸಂಘದ ಷೇರುದಾರ ಸದಸ್ಯರಾದ ರೈತ ನಾಗೇಶ್ ಆಲೂರ್ ಅವರು ಇತ್ತೀಚೆಗೆ ಮೃತಪಟ್ಟ ಹಿನ್ನೆಲೆಯಲ್ಲಿ ಅವರ ಕುಟುಂಬಕ್ಕೆ ಪ್ರಧಾನಮಂತ್ರಿ ಸುರಕ್ಷಾ ಭೀಮಾ ಯೋಜನೆಯಡಿ ಎರಡು ಲಕ್ಷ ರೂಪಾಯಿ ಸಹಾಯಧನದ ಚೆಕ್ ಅನ್ನು ವಿತರಿಸಲಾಯಿತು.
ಯೋಜನೆಯಡಿಯಲ್ಲಿ
ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕ ಕುಮಾರಗೌಡ ಜನಾಲಿ ಅವರು ಭೂಮಿ ಪೂಜೆ ಉದ್ಘಾಟಿಸಿ ಮಾತನಾಡಿದರು. ಶ್ರೀ ಹೊಳೆ ಹುಚ್ಚೇಶ್ವರ ಶ್ರೀಗಳು ಸಾನ್ನಿಧ್ಯ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಸಂಘದ ಉಪಾಧ್ಯಕ್ಷ ಲಕ್ಷ್ಮಣ್ ಹಾಲನ್ನವರ್, ಯಲಗುರ್ದಪ್ಪ ತೊಗಲಂಗಿ, ಸಂಗಪ್ಪ ಹಡಪದ್, ಮಾಗುಂಡಪ್ಪ ಸುಂಕದ್, ನಾಗೇಶ್ ಮುರುಗೋಡ್, ಮಳಿಯಪ್ಪ ಹಾವಡಿ, ಯಮನಪ್ಪ ರಾಠೋಡ್, ದ್ಯಾಮಣ್ಣ ಗದ್ದಿನಕೇರಿ, ಸಂತೋಷ್ ತಿಪ್ಪ, ನಿರ್ಮಲಾ ಕಳ್ಳಿಗುಡ್, ಶಶಿಕಲಾ ಅಬಕಾರಿ, ಸಂಘದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ Chandramohan Kalyani, supervisor K N Pattan, V P Patil, supervisor Sunita Patil, Santosh Nayanegli, Prakash Kalligud ಮತ್ತಿತರರಿದ್ದರು.
ಪೂಜಾ ಕಾರ್ಯಕ್ರಮಕ್ಕೆ ಭಾಗವಹಿಸಿದ ಎಲ್ಲರ ಪರವಾಗಿ ಅದೇ ರೀತಿ ಈ ಒಂದು ಯೋಜನೆಗೆ ಕಾಮಗಾರಿಗೆ ಕಾರಣೀಭೂತರಾದಂಥ
ವರದಿ ಮಹೇಶ್ ಶೇಬಿನಕಟ್ಟಿ, ಗುಳೇದಗುಡ್, janadhvani news.
Bagalkot ಜಿಲ್ಲೆಯ ಬಿಡಿಸಿಸಿ ಬ್ಯಾಂಕಿನ ನಿರ್ದೇಶಕರ ಆತ್ಮೀಯ ಸಹೋದರರು, ಈ ಒಂದು ಸಾಲ ಹಾಗೂ ಅನುದಾನ ಸಹಾಯಧನವನ್ನ ಮಂಜೂರು ಮಾಡಿಸ್ಲಿಕ್ಕೆ ಕಾರಣೀಕರ್ತರು ಆದಂತ ಸನ್ಮಾನ್ಯ ಶ್ರೀ ಕುಮಾರಗೌಡರು ಜನಾಲಿ ಅವರಿಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರಿ ಅವರಿಗೆ ನಾನು ಈ ಒಂದು ಏನು ತೊಂಬತ್ತೇಳು ಪಾಯಿಂಟ್ ಹದಿನೇಳು ಲಕ್ಷ ಇವತ್ತು ನಬಾರ್ಡ್ ಈ ಒಂದು ಬ್ಯಾಂಕಿನ ಒಂದು ಮಳಿಗೆಗಳನ್ನ ಕಟ್ಟಿಸ್ಲಿಕ್ಕೆ ಮಂಜೂರು ಮಾಡಿಸಿದ್ದಕ್ಕೆ ಬ್ಯಾಂಕಿನ ಪರವಾಗಿ ಎಲ್ಲ ಷೇರ್ದಾರ ಹಾಗೂ ರೈತ ಬಾಂಧವರ ಪರವಾಗಿ ಹೃತ್ಪೂರ್ವಕವಾಗಿ ಕೃತಜ್ಞತೆ ಕೂಡ ಅವರಿಗೆ ಸಲ್ಲಿಸ್ತೇನೆ. ಅದ್ರ ಜೊತೆಯಲ್ಲಿ ಭಾಗವಹಿಸಿದಂತ ಗುಳೇದಗುಡ್ಡ ಶಾಖೆಯ ನಮ್ಮ ಬಿ ಡಿ ಸಿ ಬ್ಯಾಂಕಿನ ಮ್ಯಾನೇಜರ್ ಇರ್ಬೋದು ಮತ್ತು ಸೂಪರ್ವೈಸರ್ ಇರ್ಬೋದು, ಇಲ್ಲಿ ಭಾಗವಹಿಸಿದಂತ ನಮ್ಮ ಬ್ಯಾಂಕಿನ ಉಪಾಧ್ಯಕ್ಷರಾದಿಯಾಗಿ ಎಲ್ಲ ಆ, ನಿರ್ದೇಶಕ ಮಂಡಳಿಗಳಿಗೆ ಹಾಗೂ ಬ್ಯಾಂಕಿನ ಎಲ್ಲ ಹಿತೈಷಿಗಳಿಗೆ ಮತ್ತು ಗುತ್ತಿಗೆ ಗುತ್ತಿಗೆದಾರರಾದಂಥ ಮುಲ್ಲಾ ಅವರಿಗೆ ಮತ್ತು ಬ್ಯಾಂಕಿನ ಎಲ್ಲ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಮತ್ತು ಆತ್ಮೀಯ ನಮ್ಮ ಎಲ್ಲ ಏನು ಪತ್ರಿಕಾ ಮಾಧ್ಯಮದ ಹಿರಿಯರಿಗೆ ಹಾಗೂ ಎಲ್ಲ ಸಹೋದರರಿಗೆ ಈ ಒಂದು ಭೂಮಿ ಪೂಜಾ ಕಾರ್ಯಕ್ರಮಕ್ಕೆ ಆ, ತಮ್ಗೆಲ್ಲರಿಗೂ ಹೃತ್ಪೂರ್ವಕವಾಗಿ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೇನೆ.